Udupi ಜಿಲ್ಲೆಯ ಪಶ್ಚಿಮ ಘಟ್ಟದ ತಬಲು ಪ್ರದೇಶ, ಅದರಲ್ಲೂ ಮುಖ್ಯವಾಗಿ ಅರಣ್ಯಗಳಿಗೆ ಹೊಂದಿಕೊಂಡಿರುವಂತಹ ಮಲೆನಾಡು ಪ್ರದೇಶ ಏನಿದೆ, ಇಲ್ಲಿ ಈಗ ಒಂದು ಹೊಸ ಸಮಸ್ಯೆ ಆರಂಭ ಆಗಿರುವಂಥದ್ದು. ಕಳೆದ ಹಲವಾರು ತಿಂಗಳಿನಿಂದ ಕಾಡಾನೆಗಳು ಪದೇ ಪದೇ ಕಾಣಿಸಿಕೊಳ್ತಾ ಇರುವಂಥದ್ದು, ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಕಾಡಾನೆಗಳು ಕಾಣಿಸಿಕೊಳ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ತಲೆನೋವಾಗಿ ಪರಿಣಮಿಸಿದೆ ಕಾಡಂಚಿನ ಜನರಿಗೆ. ಮುಖ್ಯವಾಗಿ ನಾವು ಇಲ್ಲಿ ನೋಡೋದಾದರೆ ಅರಣ್ಯ ಪ್ರದೇಶ ಮತ್ತು ಅದಕ್ಕೆ ಹೊಂದಿಕೊಂಡಿರುವಂತಹ ಜನವಸತಿ ಪ್ರದೇಶ, ರಸ್ತೆ ಇತ್ಯಾದಿಗಳು ಇರುವಂತಹ ಅನೇಕ ಪ್ರದೇಶಗಳಲ್ಲಿ ಈ ಸಮಸ್ಯೆ ಹೊಸತಾಗಿ ಕಂಡು ಬಂದಿರುವಂಥದ್ದು. ಮುಖ್ಯವಾಗಿ ಕಾಡು ಪ್ರಾಣಿಗಳ ಕಾಟ ವಿಪರೀತ ಅನ್ನುವಂಥದ್ದು ಕರಾವಳಿಯ ಒಂದು ಸಾಮಾನ್ಯ ಸಮಸ್ಯೆ. ಅದರಲ್ಲೂ ಮುಖ್ಯವಾಗಿ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿರುವಂತಹ ಹೆಬ್ರಿ ತಾಲೂಕು, ಬೈಂದೂರು, ಕುಂದಾಪುರ ಮುಂತಾದ ಕಡೆಗಳಲ್ಲಿ, ಕಾರ್ಕಳ ಭಾಗದಲ್ಲಿ ಕಾಡು ಪ್ರಾಣಿಗಳ ಉಪಟಳ ಈವರೆಗೆ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಒಂದೇ ವರ್ಷದ ಅವಧಿಯಲ್ಲಿ 3-4 ಬಾರಿ ಕಾಡಾನೆಗಳು ಕಾಣಿಸಿಕೊಂಡಿರುವಂತಹದ್ದು ಬಹಳ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇತ್ತೀಚೆಗೆ ಸಿದ್ದಾಪುರ ಹೊಸಂಗಡಿ ಭಾಗದಲ್ಲಿ, ಅಂದರೆ ಕುಂದಾಪುರ ತಾಲೂಕಿನ ಸಿದ್ದಾಪುರ ಹೊಸಂಗಡಿ ಕಮಲಶಿಲೆ ಭಾಗದಲ್ಲಿ ಒಂಟಿ ಸಲಗ ಒಂದು ನಿದ್ದೆಗೆಡಿಸಿಬಿಟ್ಟಿತ್ತು. 3 ದಿನಗಳ ಕಾಲ ರಾತ್ರಿಯೆಲ್ಲ ನಗರದಲ್ಲಿ ಸಂಚಾರ ಮಾಡುವಂಥದ್ದು, ಹಗಲುವಾದ ಕೂಡಲೇ ಕಾಡಿನ ಒಳಗೆ ಹೋಗಿ ಅವಿತು ಕುಳಿತುಕೊಳ್ಳುವಂಥದ್ದು, ಇದನ್ನು ಕಾರ್ಯಾಚರಣೆ ಮಾಡುವಂಥದ್ದು ವನ್ಯಜೀವಿ ವಿಭಾಗಕ್ಕೆ, ಅರಣ್ಯ ಇಲಾಖೆಗೆ ಬಹಳ ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ಘಟ್ಟ ಇಳಿದು ಬಂದಂತಹ ಈ ಆನೆ, ಅಲ್ಲಿನ ಏನು ಭದ್ರ ವನ್ಯಜೀವಿ ವಿಭಾಗದಿಂದ ಬಂದಂತಹ ಆನೆ ಮಂಡಗದ್ದೆ, ತೀರ್ಥಹಳ್ಳಿ ಮತ್ತು ನಗರ ಮುಂತಾದ ಭಾಗಗಳಲ್ಲಿ ಸಂಚಾರವನ್ನು ಮಾಡಿ ಬಾಳೆಬರಿ ಘಾಟಿಯಿಂದ ಇಳಿದು ಸಿದ್ದಾಪುರ ಭಾಗದಲ್ಲಿ ಒಂದು ನಿದ್ದೆಗೆಡಿಸುವ ಒಂದು ವಾತಾವರಣವನ್ನೇ ಸೃಷ್ಟಿ ಮಾಡಿತ್ತು. ಆ ಸಂದರ್ಭದಲ್ಲಿ ಅನೇಕ ಸವಾಲುಗಳು ಎದುರಾದವು. ಅದರ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ನುರಿತ ಸಿಬ್ಬಂದಿಗಳು ಈ ಭಾಗದಲ್ಲಿ ಇಲ್ಲ ಅನ್ನುವಂಥದ್ದು ಒಂದು, ಮತ್ತು ಅದರ ಜೊತೆಗೆ ಚಿಕ್ಕಮಗಳೂರು ಭಾಗದಿಂದ ಕರೆಸ್ಕೊಳ್ಳಬೇಕಾಯಿತು. ನಂತರ ಸಕ್ಕರೆ ಬೈಲಿನಿಂದ 3 ಆನೆಗಳನ್ನು ತರಿಸಿಕೊಂಡು ಇದನ್ನು ಪಳಗಿಸುವ ಕಾರ್ಯಾಚರಣೆಯ ಮೂಲಕ ಸದ್ಯ ಅಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ ಜನ ಅನ್ನುವಂಥದ್ದು. ಆದರೆ ಈ ಘಟನೆ ಒಂದು ಪಾಠ, ಕಾಡಾನೆಗಳು ಈ ಭಾಗಕ್ಕೆ ಬರಬಾರದು ಅಂತಿಲ್ಲ ಅನ್ನುವಂಥದ್ದು ಈ ಮೂಲಕ ಗೊತ್ತಾಯಿತು. ಸುಮಾರು 10 ವರ್ಷಗಳ ಹಿಂದೆ ಹೆಬ್ರಿ ತಾಲೂಕಿನಲ್ಲಿ ಒಂದು ಬಾರಿ ಕಾಡಾನೆ ಕಾಣಿಸಿಕೊಂಡಿತ್ತು. ಒಬ್ಬನ ಸಾವಿಗೂ ಕೂಡ ಅದು ಕಾರಣ ಆಗಿತ್ತು. ಆ ನಂತರದಲ್ಲಿ ತಿಂಗಳೇ ಪರಿಸರದಲ್ಲಿ 3-4 ತಿಂಗಳ ಹಿಂದೆ ಒಂದು ಮರಿ ಕಾಡಾನೆ ಕಾಣಿಸಿಕೊಂಡಿತ್ತು. ಕುದುರೆಮುಖ ವಿಭಾಗದಿಂದ ತಪ್ಪಿಸಿಕೊಂಡು ಬಂದಂತಹ ಮರಿ ಕಾಡಾನೆ ಒಂದೆರಡು ದಿನಗಳ ಕಾಲ ಗದ್ದೆಯನ್ನು ಅಸ್ತವ್ಯಸ್ತ ಮಾಡಿದ್ದಿತ್ತು. ಕಳೆದ ವಾರ ಕಾರ್ಕಳ ತಾಲೂಕಿನ ಶಿರ್ಲಾಲು ಭಾಗದಲ್ಲಿ, ಹೆಬ್ರಿ ಕಾರ್ಕಳ ಮಧ್ಯೆ ಬರುವಂತಹ ಶಿರ್ಲಾಲು ಅನ್ನುವಲ್ಲಿಯೂ ಕೂಡ ಕಾಡಾನೆ ಕಾಣಿಸಿಕೊಂಡಿತ್ತು. ಅಲ್ಲೂ ಕೂಡ ಗದ್ದೆಗಳಲ್ಲಿ ಆನೆಯ ಹೆಜ್ಜೆ ಗುರುತುಗಳು ಕಂಡಿತ್ತು. ಆದರೆ ಆನೆ ಕಂಡು ಬಂದಿರಲಿಲ್ಲ. ಆದರೆ ಇದೀಗ ಸಿದ್ದಾಪುರ ಭಾಗದಲ್ಲಿ ಕಾಣಿಸಿಕೊಂಡಂತಹ ಆನೆ ಅನೇಕ ಸವಾಲುಗಳನ್ನು, ಚಾಲೆಂಜ್ಗಳನ್ನು ಇಲಾಖೆಯ ಮುಂದೆ ಇಟ್ಟಿದೆ. ಒಂದು ವೇಳೆ ಮತ್ತೆ ಕಾಡಾನೆ ದಾಳಿ ಆದರೆ ಮಾಡುವುದೇನು, ಇದಕ್ಕೆ ಬೇಕಾದಂತಹ ಕಾರ್ಯಾಚರಣೆ ನಡೆಸುವುದು ಹೇಗೆ, ಅದಕ್ಕೆ ಬೇಕಾದ ಸಿಬ್ಬಂದಿಗಳ ವ್ಯವಸ್ಥೆ ಏನು, ಹೊರಗಿನಿಂದಲೇ ಆನೆಗಳು ಬರಬೇಕು, ಹೊರಗಿನಿಂದಲೇ ತಂಡಗಳು ಬರಬೇಕು, ಅರವಳಿಕೆ ಕೊಡುವಂಥದ್ದು, ಹೀಗೆ ಪ್ರತಿಯೊಂದು ಸವಾಲುಗಳು ಇರುವಂಥದ್ದು. ಸೊ ಕಾಡಿನ ಅಂಚಿನಲ್ಲಿರುವ ಪುಟ್ಟ ಪುಟ್ಟ ನಗರದ ವಾಸಿಗಳಿಗೆ ಇದೊಂದು ಆತಂಕವಾಗಿ ಕಾಡ್ತಾ ಇದೆ. 3 ದಿನ ಏನು ಈ ಭಾಗದಲ್ಲಿ ಕಾಡಾನೆ ಬಂದಾಗ, ಸಿದ್ದಾಪುರ ಪರಿಸರದಲ್ಲಿ ಕಾಡಾನೆ ಬಂದಾಗ ಶಾಲೆಗಳಿಗೆ ರಜೆ ಕೊಡಬೇಕಾಗಿ ಬಂತು.
ಪೇಟೆಗೆ ಪೇಟೆಯನ್ನೇ ಬಂದ್ ಮಾಡಬೇಕಾಯಿತು ಸಿದ್ದಾಪುರ ಹೊಸಂಗಡಿ ಭಾಗದಲ್ಲಿ. ಸೊ ಈ ರೀತಿ ಪದೇ ಪದೇ ಮರಳು ಕಳಿಸಿದರೆ ನಾವೇನು ಮಾಡೋದಪ್ಪ ಅನ್ನುವಂಥ ಆತಂಕ ಆ ಭಾಗದ ಜನರಿಗೆ ಕಾಡ್ತಾ ಇದೆ. ಸೊ ಈ ಬಗ್ಗೆ ವಿಶೇಷ ಮುತುವರ್ಜಿಯನ್ನು, ಗಮನವನ್ನು ಮುಂದಿನ ದಿನಗಳಲ್ಲಿ ವಹಿಸಬೇಕಾಗತ್ತೆ. ಯಾಕಂದರೆ ಕಾಡಾನೆ ಉಡುಪಿಗೂ ಬರಬಹುದು, ಉಡುಪಿಯಲ್ಲೂ ಉಪಟಳ ಮಾಡಬಹುದು ಅನ್ನುವಂಥದ್ದು ಈ ಮೂಲಕ ಗೊತ್ತಾಗಿದೆ. ಸೊ ಎರಡು ಕಡೆ ಬಂದಿರುವಂಥದ್ದು ಕೂಡ ಒಂಟಿ ಸಲಗಗಳು. ಸೊ ಅವುಗಳು ಪ್ರತ್ಯೇಕ ಏನು ಗುಂಪಿನಿಂದ ಪ್ರತ್ಯೇಕಗೊಂಡು ಬಂದಂತಹ ಆನೆಗಳಲ್ಲ. ಸೊ ಅದರ ಕಾರ್ಯಾಚರಣೆ ನಡೆಸುವಂಥ ಒಂದು ಬಹಳ ದೊಡ್ಡ ಸವಾಲು ಇಲಾಖೆಯ ಮುಂದೆ ಇತ್ತು. ಮತ್ತೆ ಮತ್ತೆ ಈ ಸವಾಲುಗಳು ಮುಂದಿನ ದಿನಗಳಲ್ಲಿ ಬರಬಹುದು. ಆಗಕ್ಕೆ ಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನು ಈಗಲೇ ಮಾಡಿಕೊಂಡ್ರೆ ಒಂದಿಷ್ಟು ಕಾಡಂಚಿನ ಜನ ನೆಮ್ಮದಿಯಿಂದ ಇರಬಹುದು. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.